ನೋಡಿ, ಮುಖ್ಯವಾಗಿ ನಾವು ಇದನ್ನ ಒಂದು ಚುನಾವಣೆ ಅಂತ ತಗೊಂಡಿಲ್ಲ, ಇದು ಒಂದು ಬದಲಾವಣೆಯಾಗಿ ಒಂದು ಹೋರಾಟ ಅಂತ ತಗೊಂಡು ಸರಿಸುಮಾರು ಒಂದು ವರ್ಷ ಆಯ್ತು. ಒಂದು ವರ್ಷದಿಂದ ನಾವು ಎಲ್ಲಾ ನಮ್ಮ ಒಂದು ಪದವೀಧರ ವರ್ಗ ಆಗಿರ್ಬೋದು, ನಮ್ಮ ಟೀಚಿಂಗ್ ಫ್ಯಾಕಲ್ಟಿ ಆಗಿರ್ಬೋದು, ನಮ್ಮ ವಕೀಲರಾಗಿರ್ಬೋದು, ಎಲ್ಲಾ ಒಂದು ವಿದ್ಯಾವಂತರ ಹತ್ರ ನಾವು ಹೋಗಿ ಅವರಿಗೆ ಮನವರಿಕೆ ಮಾಡಿಕೊಡ್ತಾ ಇದೀವಿ. ನಾವು ಕೇವಲ ಇದು 3ನೇ ತಾರೀಕು ಚುನಾವಣೆ ಒಂದಿನದ ಇದು ಹಬ್ಬ ಅಲ್ಲ, ಮುಂದೆ ಬರ್ತಕ್ಕಂಥ 6 ವರ್ಷ ನಮಗೆ ಒಬ್ಬ ಒಳ್ಳೆಯ ಪ್ರತಿನಿಧಿ ಬೇಕು, ಅದಕ್ಕೋಸ್ಕರ ಚುನಾವಣೆ ಮಾಡೋಣ ಅಂತ ಒಂದು ವರ್ಷದಿಂದ ನಾವು ಗ್ರೌಂಡ್ ಅಲ್ಲಿ ಇದೀವಿ. ಎಲ್ಲರೂ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಅತಿ ಹೆಚ್ಚು ಜನನ ನಾವು ಎನ್ರೋಲ್ಮೆಂಟ್ ಮಾಡ್ಲಿಕ್ಕೆ ನಾವು ಸಹಕಾರಿಯಾಗಿದ್ದೀವಿ. ಹತ್ತತ್ರ ಒಂದು 30,000 ಜನ ನಮ್ಮ ಮುಖಾಂತರ ನಾವು ಎನ್ರೋಲ್ಮೆಂಟ್ ಮಾಡಿಸ್ಲಿಕ್ಕೆ ನಾವು ಸಹಕಾರಿಯಾಗಿದ್ದೀವಿ. ನಂದು 24 ವರ್ಷದಿಂದ ನಾನು ಸರ್ವಿಸ್ ಮಾಡ್ತಾ ಇದ್ದೀನಿ. 24 ವರ್ಷದಲ್ಲಿ ಸಾವಿರಾರು ಕೇಸ್ ನಾವು ಇದ್ದೀನಿ.
ಇದು ಪದವೀಧರ ಸಂಬಂಧ.
ಆಮೇಲೆ ಟೈಮ್ಸ್ ಆಫ್ ಇಂಡಿಯಾದೊಂದು ನಿಮ್ಗೆ ಅದು ಪೇಪರ್ ಕಟ್ಟಿಗೆ ಹಾಕಿದೆ ನೋಡಿ. ಈಗಲ್ಲ, 8 ವರ್ಷ ಹಿಂದೆ ರಾಜ್ಯಪಾಲರ ವಿರುದ್ಧನೇ ವಿಶ್ವವಿದ್ಯಾಲಯಗಳಲ್ಲಿ ದುಡ್ಡು ತಗೊಂಡು ನೀವು ವೈಸ್ ಚಾನ್ಸಲರ್ ಅಪಾಯಿಂಟ್ಮೆಂಟ್ ಮಾಡಿದ್ರೆ ನಮ್ಮ ಗ್ರಾಮೀಣ ಪ್ರದೇಶ ಮಕ್ಕಳಿಗೆ ಅನ್ಯಾಯ ಆಗುತ್ತೆ ಅಂತ ಪ್ರಪ್ರಥಮವಾಗಿ ರಾಜ್ಯದಲ್ಲಿ ಯಾರಾದ್ರೂ ರಾಜ್ಯಪಾಲರ ವಿರುದ್ಧ ಹೋರಾಟ ಮಾಡಿದ್ರೆ ನಾನೇ ಮಾಡಿದ್ದು. ಫ್ರೀಡಂ ಪಾರ್ಕ್ ಅಲ್ಲಿ ನಾನು ಇದು ಕೂತಾಗ ಸರಿಸುಮಾರು ಒಂದು 10-12 ಜನ MLC, MLA, MLCಗಳು, ಬುದ್ಧಿಜೀವಿಗಳು ನನಗೆ ಬಂದು ಸಪೋರ್ಟ್ ಮಾಡಿದ್ರು. ಅದನ್ನು ಹಾಕಿದ್ದೀನಿ ನಾನು.
ಅದೇ ಸರ್ಕಾರ ಅದು ಒಂದು ಐತಿ ಪಾಯಿಂಟ್ ಅಲ್ವಾ?
ಹೌದು,
ಅದು ಎಷ್ಟು ಸುಮಾರು 3 ಲಕ್ಷ ಇದೆಯಾ?
ಈಗ 6 ತಿಂಗಳ ಹಿಂದೆ 2,72,000 ಇತ್ತು 6 ತಿಂಗಳ ಹಿಂದೆ.
ಹಾ
ಅದಾದ್ಮೇಲೆ ಸರಿಸುಮಾರು ಒಂದು 7-8 ಸಾವಿರ ಜನ ಮತ್ತೆ ರಿಟೈರ್ಡ್ ಆಗಿದ್ದಾರೆ.
ಹಾ
ಅದು ನೇಮಕಾತಿ ಮಾಡಬೇಕು. ನೇಮಕಾತಿ ಅದನ್ನು ಮಾಡ್ತಾನೆ ಇಲ್ಲ ಇವರು. ಏನಾದ್ರೂ ಒಂದು ನೇಮಕಾತಿ ಆದೇಶ ಬಂದ್ರು ಸಹ ಇವರೇ ಕೋರ್ಟಿಗೆ ಹಾಕಿ ಮತ್ತೆ ಸ್ಟೇ ಮಾಡಿಸ್ಬಿಡ್ತಾರೆ.
ಏಕೆ?
ಅದು ಹಂಗೆ.
25,000 ಕೊಡತ್ರ 5,000 ಕೊಟ್ಟು ದುಡಿಸ್ಕೊಂತ ಇದ್ದಾರೆ.
ಅದೇ ಅದೇ ಪ್ರಪೋಸ್
ಈಗ ಅವರಿಗೆ ರಾಜಕಾರಣಿಗಳಿಗೆ ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಇದೆ ಹೊರತು ರಾಜ್ಯದ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲ. ನನ್ನ ಮಗ MLA ಆಗ್ಬೇಕು, ನನ್ನ ಮಗ MP ಆಗ್ಬೇಕು, ನನ್ನ ಮಗ ಮಂತ್ರಿ ಆಗ್ಬೇಕು, ಹಗಲು ರಾತ್ರಿ ತಮ್ಮ ಮಕ್ಕಳ ಬಗ್ಗೆ ಎಷ್ಟು ಕಳಕಳಿಯಿಂದ ಚಿಂತನೆ ಮಾಡ್ತಾರೋ ರಾಜ್ಯದ ಮಕ್ಕಳ ಬಗ್ಗೆ ಎಷ್ಟು ಕಳಕಳಿಯಿಂದ ಚಿಂತನೆ ಮಾಡಿದ್ರೆ ಇವತ್ತು ನಮ್ಮಂತ ಒಬ್ಬ ವಕೀಲ ವೃತ್ತಿಯಲ್ಲಿರೋರು ಇವತ್ತು ನಾವು ರಾಜಕೀಯಕ್ಕೆ ಬರ್ತಾನೆ ಇರ್ಲಿಲ್ಲ. ಇದೆಲ್ಲ ನೋಡಿ, ಅನ್ಯಾಯ ನೋಡಿ ಇದನ್ನ ಖಂಡಿಸ್ಬೇಕಂತಾನೆ ಇವತ್ತು ನಾವು ಈ ವ್ಯವಸ್ಥೆಗೆ ಕಾಲಿಟ್ಟಿರೋದು.
ವಿಧಾನಸಭೆ
ನೋಡಿ, ನಾನು ಮೊನ್ನೆ ನೋಡಿದೆ. ನಾನು ಈಗ ಚುನಾವಣಾ ಪ್ರಚಾರದಲ್ಲಿರುವಾಗ ನಾನು ಒಂದು 2 ತಿಂಗಳ ಹಿಂದೆ ನಾನು ಪೇಪರ್ಲ್ಲೂ ನೋಡಿದೆ. ನಾವು ಅದು ಎಲ್ಲಾ ಹೋರಾಟದಲ್ಲಿ ನೋಡಿ, ಮೊನ್ನೆ ಅದು ಹಿಂದೆ BBMP ದವ್ರು ಕೂತಿದ್ರು. BBMP ದವ್ರು ಕೂತ ನಾನು 2 ದಿನ ಅವ್ರ ಜೊತೆ ಹೋರಾಟ ಮಾಡಿದೆ. ನಾನು ಅಧಿಕಾರಿಗಳ ಹತ್ರ ಡೆಲಿಗೇಷನ್ ಹೋಗಿದ್ದೀನಿ. ಸುಮಾರು ಹೋರಾಟಗಳಲ್ಲಿ ಇದು ಮಾಡ್ತಾ ಈಗ 1-2 ತಿಂಗಳಲ್ಲಿ ಏನೇನು ಡೆವಲಪ್ಮೆಂಟ್ ಆಗಿದೆಯಲ್ಲ ಅದರಲ್ಲಿ ನಾನು ಇನ್ವಾಲ್ವ್ ಆಗಿಲ್ಲ.
ಒಂದು 5 ನಿಮಿಷ ಇರಪ್ಪ.
ಯಾಕಂದ್ರೆ ನಾನು ಚುನಾವಣಾ ಪ್ರಚಾರದಲ್ಲಿ ತಿರುಗಾಡ್ತಾ ಇದ್ದೀನಿ ನಾನು.
ಸೊ ಮತ್ತೊಮ್ಮೆ ತಾವು ಆಯ್ಕೆಯಾದಾಗ ಅದು ಪರಿಣಾಮಕಾರಿ ಕಮಿಷನರ್ ಆಗುತ್ತೆ.
ನೋಡಿ, ಏನಿದೆ ಗೊತ್ತಾ, ಹರಿಯಾಣ ಸರ್ಕಾರದವರು ಆ ತರ ಒಂದು ಆದೇಶವನ್ನು ಹೊರಡಿಸ್ತಾರೆ. ಹರಿಯಾಣ ಸರ್ಕಾರದವರು ಅದನ್ನ ಸುಪ್ರೀಂ ಕೋರ್ಟ್ ಸ್ಟೇ ಮಾಡಿದೆ. ನಾವೇನ್ ಕಾನೂನು ಮಾಡ್ಬೇಕಂತಿದೀವಲ್ಲ, ಆದ್ರೆ ಇವತ್ತಿನ ದಿನ ನೀವು ಸೂಕ್ಷ್ಮವಾಗಿ ಗಮನಿಸಿ, ನಿಮ್ಮೂರಲ್ಲಿ ಇಂಡಸ್ಟ್ರಿ ಇದೆ, ದೊಡ್ಡಬಳ್ಳಾಪುರದಲ್ಲಿ ಇಂಡಸ್ಟ್ರಿ ಇದೆ, ನೆಲಮಂಗಲದಲ್ಲಿ ಇದೆ, ರಾಮನಗರದಲ್ಲಿ ಇದೆ. ಇಷ್ಟೆಲ್ಲ ಸುತ್ತಮುತ್ತ ಇಂಡಸ್ಟ್ರಿಯಿಂದ ನಾವು ಸುತ್ತಕೊಂಡಿದ್ರು ಸಹ ನಮಗೆ ಬಿಟ್ಟು ಇಡೀ ದೇಶದ ಜನಕ್ಕೆ ನೌಕರಿ ಕೊಡ್ತಾ ಇದ್ದಾರೆ.
ನಮಗೆ ಬಿಟ್ಟು ನಮ್ಮ ರಾಜ್ಯದ ಅದು ಸ್ಥಳೀಯ ನಮ್ಮ ಯುವಕರಿಗೆ ಬಿಟ್ಟು ಇಡೀ ದೇಶದ ಜನಕ್ಕೆ ಇವ್ರು ನೌಕರಿ ಕೊಡ್ತಾ ಇಲ್ಲ, ಸ್ಥಳೀಕರಿಗೆ ನೌಕರಿ ಕೊಡ್ತಾ ಇಲ್ಲ, ಸ್ಥಳೀಕರಿಗೆ ಕೊಡ್ತಾ ಇಲ್ಲ.
ನಮ್ಮ ಭೂಮಿ ಕಿತ್ಕೊಂಡು ನಮಗೆ
ಇದನ್ನ ಯಾರು ಮಾತಾಡಬೇಕು? ನಮ್ಮ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಇನಿಷಿಯೇಟಿವ್ ತಗೋಬೇಕು. ನಮ್ಮ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಇನಿಷಿಯೇಟಿವ್ ತಗೊಂಡು ಅವರು ಅದನ್ನು ಮಾತಾಡಬೇಕು, ಸರ್ಕಾರದ ಮಟ್ಟದಲ್ಲಿ ತರಬೇಕು. ಕಾನೂನು ಮಾಡ್ಲಿಕ್ಕೆ ಆಗದೆ ಇದ್ರು ಸಹ ಅವ್ರಿಗೆ ಅಪ್ರೂವಲ್ ಕೊಡೋ ಟೈಮಲ್ಲಿ ಕರೆಸಿ ನಮ್ಮ ಕರ್ನಾಟಕದ ಮಕ್ಕಳಿಗೆ ಎಷ್ಟು ಜನಕ್ಕೆ ನೌಕರಿ ಕೊಟ್ಟಿದ್ಯಾ, ಅಲ್ಲಿ ಯಾರು ನಿಮಗೆ ಜಮೀನ್ ಕೊಟ್ಟಿದ್ದಾರೆ, ಆ ಸ್ಥಳೀಕರಿಗೆ ಕೊಟ್ಟಿದೆ ಅಂತಂದು ಲೇಬರ್ ಡಿಪಾರ್ಟ್ಮೆಂಟ್ ಮುಖಾಂತರ ಅವ್ರನ್ನ ಮಾನಿಟರ್ ಮಾಡಬೇಕು. ಅದನ್ನು ಯಾರು ಮಾಡ್ತಾ ಇಲ್ಲ, ಯಾರು ಅದ್ರ ಬಗ್ಗೆ ಕಾಳಜಿನೂ ಇಲ್ಲ. ನಮ್ಮ ವಿದ್ಯಾವಂತ ವರ್ಗವನ್ನು ನಾವಿವತ್ತು ನಿರುದ್ಯೋಗದಿಂದ ಬಳಲ್ತಾ ಇದ್ದೀವಿ. ತಾವೆಲ್ಲರೂ ಡಿಗ್ರಿ ಮಾಡಿದ್ದೀರಾ, ಡಬಲ್ ಡಿಗ್ರಿ ಮಾಡಿರ್ತೀರಾ, ನಿಮಗೆ ನಿಮ್ಮ ವಿದ್ಯಾರ್ಹತೆಗೆ ತಕ್ಕಂತೆ ನಿಮಗೆ ಇವತ್ತು ಅವಕಾಶಗಳು ಸಿಗ್ತಾ ಇಲ್ಲ. ಆದ್ರೂ ಸಹ ಇದಕ್ಕೆ MLC ಕಾರಣ ಅಂತ ನಾವ್ ಯಾರು ಹೇಳಲ್ಲ. ನಮ್ಮ ಹಣೆ ಬರದಲ್ಲಿಲ್ಲಪ್ಪ, ನಮ್ಮ ಹಣೆ ಬರದಲ್ಲಿಲ್ಲಪ್ಪ ಅಂತ ನಾವು ಅನ್ಕೊಂಡು ಕೂತ್ಕೊಂಡಿದೀವಿ. ಇದಕ್ಕೆಲ್ಲ ಕಾರಣ ಯಾರು? ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಾವು ಸಂಪೂರ್ಣ ಡಿಪೆಂಡ್ ಆಗಿರೋದು ಜನಪ್ರತಿನಿಧಿಗಳ ಮೇಲೆ. ಅವರು ನಿಷ್ಕ್ರಿಯ ಆಗಿರೋದಕ್ಕೋಸ್ಕರನೇ ಇವತ್ತು ನಮ್ಮ ಪದವೀಧರರು ನಾವು ಇಷ್ಟು ಇವತ್ತು ಸಂಕಷ್ಟ ಅನುಭವಿಸ್ತಾ ಇದೀವಿ ನಾವು. ಈಗ ನಾನೇ ಮನಸ್ಸು ಮಾಡ್ತಾ ಇಲ್ಲಲ್ಲ, ಆ ತರ ಮನೋಸ್ಥಿತಿ ಇರೋರನ್ನ ಈಗ ನಮ್ಮದೇ ತಗೊಳ್ಳಿ.
ಶಾಸಕಾಂಗ
ನಮ್ಮ ಈಗ MLC ಚುನಾವಣೆ ನಡೆದಿದೆ, ನಾನು ಓಪನ್ ಆಗಿ ಮಾತಾಡ್ತೇನೆ. MLC ಚುನಾವಣೆ ನಡೆದಿದೆ, 6 ವರ್ಷ ಹಿಂದೆ ನಾವು ಒಬ್ಬರನ್ನ ಗೆಲ್ಲಿಸ್ ಕಳ್ಸಿದ್ವಿ. ಅವ್ರು ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ನೀವು ಪತ್ರಕರ್ತಿದ್ರೆ ನೀವು ಇಂಟರ್ವ್ಯೂ ಮಾಡಿ ನಿಮ್ಮ ಜನಪ್ರತಿನಿಧಿ ಯಾರು, MLC ಯಾರು ಅಂತ ನೀವು 10 ಜನಕ್ಕೆ ಕೇಳಿ, 9 ಜನಕ್ಕೆ ಅವ್ರ ಹೆಸರೇ ಗೊತ್ತಿಲ್ಲ. 6 ವರ್ಷ ಆ ರೀತಿ ಅಷ್ಟು ಚೆನ್ನಾಗಿ ಅವರು ನಡ್ಕೊಂಡ್ರು. ಜೊತೆಗೆ ನೆಕ್ಸ್ಟ್ ಬರ್ರಿ, ಕಾಂಗ್ರೆಸ್ ಅಭ್ಯರ್ಥಿ ರಾಮೋಜಿ ಅಂತ ಇದ್ದಾರೆ, ಅವರು ಕುಂಭಕರ್ಣ ನಿದ್ದೆಯಲ್ಲಿ ಇರ್ತಾರೆ. 2 ಸರಿ ಸೋತಿದ್ದಾರೆ, ಮತ್ತೆ ಈಗ ಅಖಾಡಕ್ಕೆ ಬಂದಿದ್ದಾರೆ. ಬಂದ ತಕ್ಷಣ ಎಲ್ಲರ ಮನೆಗೆ ಲೆಟರ್ ಕಳ್ಸಿದ್ರು, ನೀವು ನನ್ನ ಹೆಸರು ಮುಂದೆ ಒಂದು ಗೀಟ್ ಹಾಕಿ ಕಳಿಸ್ರಿ, ನಾನು ಡಿಪ್ ಮಾಡಿ ನಿಮಗೆ ಮೊಬೈಲ್ ಫೋನ್ ಕಳಿಸ್ತೀನಿ ಅಂತ. ಈ ರೀತಿ ಮನಸ್ಥಿತಿ ಇರೋ ನಮ್ಮ ಜನಗಳು ಇವತ್ತು ರಾಜಕೀಯಕ್ಕೆ ಬಂದ್ರೆ ನಾವು ನೀವು ಬೀದಿಯಲ್ಲಿ ಅಲ್ದಾಡೋದ್ ಬಿಟ್ಟು ನಮ್ಮ ಹಣೆ ಬರ ನಿಲ್ ಹೋಗುತ್ತೆ ಅನ್ನೋದು ನಾವು ಚಿಂತೆ ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರನೇ ನಾನು ಸಹ ಇವತ್ತು ಕಣದಲ್ಲಿ ಇಳಿದಿರೋದು.